ಹಾಯ್ ಎಲ್ಲ ನಮಸ್ಕಾರ ಸ್ನೇಹಿತರೆ, Sakkath tasty and vlogs ಚಾನಲ್ಗೆ ಸ್ವಾಗತ. ವಾರದಲ್ಲಿ ಒಂದಿನ ಆದ್ರೂ ನಾನ್ ವೆಜ್ ಬೇಕು ಅಂತ ಅನಿಸುತ್ತೆ. ಕಡಿಮೆ ಸಾಮಗ್ರಿಯಿಂದ ಸಿಂಪಲ್ಲಾಗಿ, ಈಸಿಯಾಗಿ ಮತ್ತು ಟೇಸ್ಟಿಯಾಗಿರುವ ರೆಸಿಪಿಯೊಂದಿಗೆ ಬಂದಿನಿ, ಅದುವೇ fish fry. ಬನ್ನಿ ಅದು ಹೇಗೆ ಮಾಡೋಂತ ನೋಡ್ಕೊಬರೋಣ. ಅದಕ್ಕಿಂತ ಮುಂಚೆ ನನ್ನ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಹಾಫ್ ಕೆ ಜಿ ಆಗೋಷ್ಟು ನಾನು ಫಿಶ್ನ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಒನ್ ಆ್ಯಂಡ್ ಹಾಫ್ ಸ್ಪೂನ್ ಖಾರದ ಪುಡಿ, fish fry masala ಪೌಡರ್ ಒಂದು ಪ್ಯಾಕೆಟ್ ತೊಗೊಂಡಿದ್ದೀನಿ, ಕಾಲು ಸ್ಪೂನ್ ಅರಿಶಿನ, ಅರ್ಧ ಸ್ಪೂನ್ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಉಪ್ಪು, ಹುಣಸೆಹಣ್ಣು, ಬೇಕಾಗಿರುವಷ್ಟು ಎಣ್ಣೆ. Fish fry masala ಪೌಡರ್ ಅಂದರೆ ಸಾಕು, ನಿಮಗೆ ಎಲ್ಲ ಶಾಪ್ಗಳಲ್ಲಿ ಈಸಿಯಾಗಿ ಸಿಗುತ್ತೆ. ಈಗ ನೋಡಿ, ಬೌಲರಲ್ಲಿ ಫಿಶ್ ಹಾಕಿಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಈ ಖಾರದ ಪುಡಿ, fish fry masala ಪೌಡರ್, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಅರಿಶಿಣ, ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈಗ ನಾನು ಹುಣಸೆ ಹಣ್ಣಿನ ರಸನ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಹುಣಸೆ ಹಣ್ಣಿನ ರಸನಾದರೂ ಸೇರಿಸ್ಕೊಳ್ಳಬೋದು, ಇಲ್ಲಾಂದರೆ ಲೆಮನ್ ಜ್ಯೂಸನ್ನ ನಿಂಬೆಹಣ್ಣಿನ ರಸನಾದರೂ ಸೇರಿಸ್ಕೊಳ್ಬೋದು. ಈಗ ನಾನು ಸ್ಪೂನ್ನ ಸಹಾಯದಿಂದ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ನಾವು ಹಾಕಿರೋ ಮಸಾಲ ಪ್ರತಿಯೊಂದು ಪೀಸಸ್ಗೂ ಹಿಡಿದುಕೊಳ್ಳೋ ರೀತಿಯಾಗಿ ನೀಟಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಫಿಶ್ನ ತೊಳಿಬೇಕಾದ್ರೆ ಸ್ನೇಹಿತರೆ, ಒಂದು ಅಥವಾ ಎರಡು ಸ್ಪೂನ್ ಜೋಳದ ಹಿಟ್ಟನ್ನು ಸೇರಿಸಿ ತೊಳೆಯೋದ್ರಿಂದ ಫಿಶ್ಶು ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ, ಹಾಗೆ ಸ್ಮೆಲ್ಲು ಕೂಡ ಆದಷ್ಟು ಕಡಿಮೆ ಆಗುತ್ತೆ. ನಾವು ಹಾಕಿರುವ ಮಸಾಲ ಪ್ರತಿಯೊಂದು ಪೀಸಸ್ಗೂ ಈ ರೀತಿ ಕವರಪ್ ಆಗಿರಬೇಕು, ಆವಾಗ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ನಾವು ಅರ್ಧ ಗಂಟೆ ಅಥವಾ ಒಂದು ಗಂಟೆವರೆಗೂ ಫ್ರಿಜ್ಜಲ್ಲಿ ಇಟ್ಕೊಂಡು ಮ್ಯಾಗ್ನೇಟ್ ಮಾಡ್ಕೊಳ್ಳೋಣ. ನಾವು ಮಾಡುವ ಯಾವುದೇ ನಾನ್ ವೆಜ್ ಆಗಿರಲಿ, ಮ್ಯಾಗಿನೇಟ್ ಮಾಡ್ಕೊಳ್ಳೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಸೂಪರಾಗಿರುತ್ತೆ. ನಾನ್ ವೆಜ್ ಮಾಡೋಕ್ಕೆ ಬರದೇ ಇರೋರು ಕೂಡ ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡು ತುಂಬ ಚೆನ್ನಾಗಿ ಫಿಶ್ ಫ್ರೈನ ಮಾಡ್ಕೋಬೋದು. ಈಗ ನಾನು ಸ್ಟವ್ನ ಆನ್ ಮಾಡಿ ಒಂದು ಅಗಲವಾದ ಪ್ಯಾನ ಇಟ್ಕೊಂಡಿದ್ದೀನಿ, ಹಾಗೆ ಎಣ್ಣೆನೂ ಹಾಕಿದ್ದೀನಿ. ಎಣ್ಣೆ ಕಾದಿದೆ. ಈ ರೀತಿಯಾಗಿ ಒಂದೊಂದೇ ಫಿಶ್ ಪೀಸಸ್ನ ನಾನು ಈ ರೀತಿ ಹಾಕ್ತಾ ಹೋಗ್ತೀನಿ. ನೋಡಿ, ಇದೇ ರೀತಿಯಾಗಿ ಎಲ್ಲವನ್ನು ನಾನು ಇವಾಗ ಹಾಕ್ತಾಯಿದ್ದೀನಿ. ಈ ರೀತಿಯಾಗಿ ತವಾ ಫ್ರೈ ಮಾಡೋದ್ರಿಂದ ನಮಗೆ ಕಡಿಮೆ ಆಯಿಲಲ್ಲೇ fish fry ರೆಡಿಯಾಗೋಗುತ್ತೆ ಮತ್ತು ತುಂಬಾ ಟೇಸ್ಟಿಯಾಗಿರುತ್ತೆ. ಮಕ್ಕಳಿಗಂತೂ ಇದು ತುಂಬ ಇಷ್ಟ ಆಗುತ್ತೆ. ಜೋಳದ ರೊಟ್ಟಿ, ಚಪಾತಿ ಜೊತೆ ಸೂಪರಾಗಿರುತ್ತೆ. ಇದನ್ನು ಹಾಗೆ ಸೈಡ್ ಡಿಶ್ ಆಗಿ ಕೂಡ ತಿನ್ಬೋದು. ಈ ರೀತಿಯಾಗಿ ನಾನು ಎಲ್ಲವನ್ನು ಸೇರಿಸ್ಕೊಂಡಿದ್ದೀನಿ. ಇದನ್ನು ಮೂರಿಂದ ನಾಲ್ಕು ನಿಮಿಷದವರೆಗೂ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮೊದಲನೇದಾಗಿ ಒಂದರಿಂದ ಎರಡು ನಿಮಿಷದವರೆಗೂ ಹೈ ಫ್ಲೇಮಲ್ಲಿ ನಾನು ಫ್ರೈ ಮಾಡಿಕೊಂಡು ಆಮೇಲೆ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ತಾ ಇದ್ದೀನಿ. ನಾಲ್ಕು ನಿಮಿಷ ಫ್ರೈ ಆದಮೇಲೆ ಮೊದಲು ಒಂದು ಪೀಸನ್ನು ಎತ್ತಿ ನೋಡಿ, ಅದು ಫ್ರೈ ಆಗಿದೆ ಅಂತ ನಿಮಗೆ ಗೊತ್ತಾದಾಗ ಎಲ್ಲ ಪೀಸಸ್ನು ನೀವು ತಿರ್ಸ್ಕೊಳ್ಳಿ. ಒಂದೇಳೆ ಫ್ರೈ ಆಗದೆ ಆದರೆ ಇನ್ನೂ ಒಂದು ಅಥವಾ ಎರಡು ನಿಮಿಷದವರೆಗೂ ಫ್ರೈ ಮಾಡ್ಕೋಬೋದು. ಆಮೇಲೆ ಈ ರೀತಿಯಾಗಿ ಪ್ರತಿಯೊಂದು ಪೀಸಸ್ನ ತಿರುಗಿಸಿ ಹಾಕಿ.
ಒಂದು ಸೈಡು ತುಂಬ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇನ್ನೊಂದು ಸೈಡನ್ನು ನಾನು ಎಲ್ಲ ಪೀಸಸ್ನ ತಿರುಗಿಸಿ ಈ ರೀತಿಯಾಗಿ ಹಾಕಿಟ್ಕೊಂಡಿದ್ದೀನಿ. ಇಲ್ಲಿನ ನಾವು ಒಂದು ತ್ರೀ ಫೋರ್ ಮಿನಿಟ್ಸ್ ಫ್ರೈ ಮಾಡ್ಕೋಬೇಕು. ತಿರುಗಿಸಿದ ಮೇಲೆ ಸ್ಪೂನಿಂದ ನಾನು ಇನ್ನೂ ಸ್ವಲ್ಪ ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ನಾನು ಎರಡೂ ಸೈಡು ಫ್ರೈ ಮಾಡ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಸಲ ತಿರುಗಿಸಿ ಒಂದರಿಂದ ಎರಡು ನಿಮಿಷದವರೆಗೂ ಮತ್ತೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ಎರಡು ಕಡೆ ತುಂಬ ಚೆನ್ನಾಗಿ ಫ್ರೈ ಆಗಿದೆ. ಒಂದು ಸ್ಪೂನ ಸಹಾಯದಿಂದ ಎಡ್ಜನ್ನ ನೀವು ಪ್ರೆಸ್ ಮಾಡಿ ನೋಡಿದಾಗ ಅದು ಈಸಿಯಾಗಿ ಬಂದುಬಿಡುತ್ತೆ. ಆವಾಗ ತುಂಬ ಚೆನ್ನಾಗಿ ಫ್ರೈ ಆಗಿದೆ ಅಂತ ಅರ್ಥ. ನೋಡಿದ್ರಲ್ಲ ಸ್ನೇಹಿತರೆ, ಇಷ್ಟು ಈಸಿಯಾಗಿ, ಇಷ್ಟು ಸಿಂಪಲ್ಲಾಗಿ, ಇಷ್ಟು ಕಡಿಮೆ ಸಾಮಗ್ರಿಯಿಂದ ಸೂಪರ್ ಆಗಿರೋ fish fry ಅಂತೂ ರೆಡಿಯಾಗೋಯ್ತು. ಮನೆಯವರೆಲ್ರಿಗೂ ಇದು ತುಂಬ ಇಷ್ಟ ಆಗುತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. Thank you.